ನಮಸ್ಕಾರ, ನಾನು ಗುರು ಕಿರಣ್. ಅಧಿಕಾರದ ಲಾಲಸೆ ಹೆಂಗಿರ್ತೈತೆ ಅಂದ್ರೆ ರಾಜಕಾರಣದೊಳಗೆ ಒಂದು ಉದಾಹರಣೆ ಹೇಳ್ಬೇಕಂದ್ರೆ, ಮೊನ್ನೆ ಮಾನ್ಯ DCM DK Shivakumar ಅವರು ಒಂದು ವಕೀಲರ ಸಂಘದ ಒಂದು ಕಾರ್ಯಕ್ರಮಕ್ಕೆ ಹೋಗಿರ್ತಾರ. ಆ ಕಾರ್ಯಕ್ರಮದೊಳಗ ಮಾತಿನ ಮುಖಾಂತರ ನಗೆ ಚಟಾಕಿ ಥರ ಎಷ್ಟು ಫೈನ್ ತಾವು ಯಾವ ಸರ್ಕಲ್ ಒಳಗೆ ನಿಂತೀವಿ ಅನ್ನೋದನ್ನ ಒಂದು ಸೂಕ್ಷ್ಮವಾಗಿ ಬಿಡಿಸೋ ಪ್ರಯತ್ನ ಮಾಡ್ತಾರ. ಏ ಬನ್ರಿ, ಕೂತ್ಕೊಳ್ರಿ, ಚೇರ್ ಅಷ್ಟು ಈಸಿಯಾಗಿ ಸಿಗಲ್ಲ, ಸಿಕ್ಕ ಮೇಲೆ ತಗೋಬೇಕು ಅಂತ. ಅದಾದ್ಮೇಲೆ ಸಡನ್ ಆಗಿ ವಿತೌಟ್ ಡಿಲೇ ನೀವೆಲ್ಲ ಚೇರ್ ಬಿಟ್ಟು ನಿಲ್ಕೊಂಡಿದ್ದೀರಂದ್ರೆ ಪೇಷನ್ಸ್ ಜಾಸ್ತಿ ಇದೆ ನಿಮ್ಮ ಹತ್ರ ಅನ್ನೋ ಸ್ಟೈಲ್ ಒಳಗೆ ಹೇಳ್ತಾರ ಅವ್ರು. ಜಸ್ಟ್ ಇದೊಂದು ಕಾರ್ಯಕ್ರಮ ಆಗಿ ಹೊರಗೆ ಬರ್ತೈತಿ, ಮರು ದಿವಸ ಒಂದು ಪೇಪರ್ ಒಳಗೆ ಒಂದು ಕಟಿಂಗ್ ಬರ್ತೈತಿ ನೋಡ್ರಿ ನೀವು ಎಷ್ಟು ಫೈನ್ ಬರಾಕತ್ತೈತೆ ಅದು. ಇವರು cartoon artist, I think P Mohammed ಅಂತ ಏನೋ ಅನ್ಸುತ್ತೆ. ಈ ಕಾರ್ಟೂನ್ ಆರ್ಟಿಸ್ಟ್ಗಳು ಪೇಪರ್ ಒಳಗೆ ಬರೆಯುವಂತ ಇಂಥ ಉದ್ದ ಉದ್ದ ಸುದ್ದಿ ನಾವೇನಿಲ್ಲಿ ಕೊರಿತೀವಲ್ಲ ಎಲ್ಲ ಸೇರಿ ಸುಮ್ಮನೆ ಒಂದು ಕಾರ್ಟೂನ್ ಒಳಗೆ ಹೇಳೋ ಪ್ರಯತ್ನ ಮಾಡ್ತಾರೆ ಇವರು. ಅಷ್ಟು ಚಾಣಾಕ್ಷತನ, ಅಷ್ಟು ಚಾಕಚಕ್ಯತೆ ಅವ್ರ ಹತ್ರ ಇರ್ತೈತೆ ಅನ್ನೋದಕ್ಕೆ ಈ ಒಂದು ಕಾರ್ಟೂನ್ ನೋಡಿದ್ರೆ ಗೊತ್ತಾಗುತ್ತೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಒಂದು ಡ್ರಾಯಿಂಗ್ ಮಾಡ್ಯಾರ, ಬಗಲಾಗ ಮುಖ್ಯಮಂತ್ರಿ ಅಂತ ಬರ್ದಿದ್ದೈತಿ. ಅಲ್ಲೇ DKಶಿ ಅವರು ಬರ್ತಾರ, ಸಿದ್ದರಾಮಣ್ಣ ಇದೊಂದು ಇಲ್ಲೇ ಇರ್ಲಾ ಅಂತ ಹೇಳ್ತಾರ. ಏನದು ಇಲ್ಲೇ ಇರ್ಲಾ ಅಂತಂದ್ರ ಉಳಿದ ಅವಧಿಗೂ ಅನ್ನೋದನ್ನ ಅವರೊಂದು ಬಾಕ್ಸ್ ತರ ಮಾಡ್ಕೊಂಡ್ಬಂದು ಆ ಮುಖ್ಯಮಂತ್ರಿ ಐತಲ್ಲ, ಆ ಮುಖ್ಯಮಂತ್ರಿ ಬಗಲಾಗಿಟ್ಟು ಬಿಡ್ತಾರ. ಉಳಿದ ಅವಧಿಗೂ ಮುಖ್ಯಮಂತ್ರಿ ಅಂತ ಅದು ಒಂದು ಸೆಂಟೆನ್ಸ್ ಕಂಪ್ಲೀಟ್ ಆಗ್ಬಿಡ್ತೈತಿ. ಯಾವೊಬ್ಬ ವ್ಯಕ್ತಿ ಕೂತಿರ್ತಾನ ಆ ವ್ಯಕ್ತಿ ಹೆಸರು ಬರ್ದಿರೋದು ಅಲ್ಲಿ ಒಂದು ಸಹಜವಾಗಿ ಮುಖ್ಯಮಂತ್ರಿ ಅಂತ ಬರ್ದಿರ್ತಾರ. ಸಿದ್ದರಾಮಯ್ಯನವರಿಗೆ DK Shivakumar ಅವರು ಮುಂದಿನ ಅವಧಿಗೂ ಅನ್ನೋದನ್ನ ಮಾತ್ರ ತಂದು ಅಲ್ಲಿ ಬಗಲಾಗಿಟ್ಟು ಕೂಡಲೇ ಆ ಸೆಂಟೆನ್ಸ್ ಕಂಪ್ಲೀಟ್ ಆಗ್ಬಿಡ್ತೈತಿ. ಮುಂದಿನ ಅವಧಿಗೂ ಮುಖ್ಯಮಂತ್ರಿ ಅಂತ ಅನ್ಸಿರ್ಬೇಕು. ಯಾಕೆ ಇದನ್ನ ಹೇಳಾಕತ್ತೀನಿ ಅಂತಂದ್ರ DK Shivakumar ಅವರ ಹತಾಶೆ ಎಲ್ಲಿವರೆಗೂ ಮುಟ್ಟೈತಿ ನೋಡ್ರಿ. ಅವರು ಪಕ್ಷ ವಿರೋಧಿ ಚಟುವಟಿಕೆ ಮಾಡಿಲ್ಲ, ಪಕ್ಷ ಏನ್ ಹೇಳೈತಿ ಎಲ್ಲಾನು ಕರೆಕ್ಟಾಗಿ ಮಾಡ್ಕೊಂಡು ಹೋಗ್ತಾರ ಅವರು, ಚಾಚು ತಪ್ಪಲಾರ್ದ ಪಕ್ಷ ನಿಷ್ಠೆ ಅನ್ಬೇಕು. DK Shivakumar ಅವರು ನೋಡಿ ನಾವು ಅರ್ಥ ಮಾಡ್ಕೋಬೇಕು. ಅಂಥ ಪಕ್ಷ ನಿಷ್ಠೆ ಇರೋ ವ್ಯಕ್ತಿಗೆ ಒಂದು ನಿಲುಕದ ನಕ್ಷತ್ರ ಆಗ್ಬಿಟ್ಟೈತಲ್ಲ ಮುಖ್ಯಮಂತ್ರಿ ಗಾದಿ, ಮುಖ್ಯಮಂತ್ರಿ ಸ್ಥಾನ ಅನ್ನೋದು. ಆ ಒಂದು ಹತಾಶೆನ ಅವ್ರಿಗೆ ಸಾಕಷ್ಟು ಒಳಗಡೆ ಇದ್ರೂ ಅದನ್ನ ತೋರ್ಪಡ್ಸಕ್ ಆಗ್ತಾ ಇಲ್ಲ. ಅವರ ಮುಖ್ಯಮಂತ್ರಿ ಗಾದಿ ಕೊನೆಯ ಮೆಟ್ಟಲು, ಇನ್ನ ಒಂದ ಒಂದು ಮೆಟ್ಲು ಅವ್ರು ಹತ್ತಿ ಬಿಟ್ರಂದ್ರ ಮುಖ್ಯಮಂತ್ರಿ ಗಾದಿನೇ ಐತಿ. ಆದ್ರೂ ಅವ್ರಿಗೆ ಆ ಮುಖ್ಯಮಂತ್ರಿ ಗಾದಿ ಸಿಗೋಲ್ದಂದ್ರ ಇದು ಒಂಥರ ವಿಪರ್ಯಾಸ ಅಂತಾನ ಅನ್ಬೇಕಾಗತ್ತ. ಆ ಮುಖ್ಯಮಂತ್ರಿ ಗಾದಿನ ಪಡೆಯೋದಕ್ಕ ಅವ್ರು ಏನೆಲ್ಲ ಸಾಹಸ ಮಾಡ್ಬೇಕು, ಸಿಕ್ಕಿರೋ ಸಣ್ಣ ಸಣ್ಣ ಅವಕಾಶನೂ ಅವ್ರು ಬಳಸ್ಕೊಳಕತ್ತಾರ. ಅದರದ್ದು ಒಂದು ಝಲಕ ಈ ವಕೀಲರ ಸಂಘದ ಒಂದು ಕಾರ್ಯಕ್ರಮಕ್ಕೆ ಹೋದಾಗ ಕೂತ್ಕೊಳ್ರಿ, ಚೇರ್ ಇದೆ ಅಲ್ಲ, ಸಿಕ್ಕ ಕೂತ್ಕೊಂಡ್ ಬಿಡ್ಬೇಕು ಅಂತಾರ ಅವ್ರು.
ಮುಂದುವರೆದು ಏನ್ ಹೇಳ್ತಾರೆ ಮತ್ತೆ, ನೀವೆಲ್ಲ ನಿಂತೀರಂತಂದ್ರ, ಅಂದ್ರೆ ಕುರ್ಚಿ ಇದ್ರೂ ಸತ್ಯಕ್ಕೆ ನೀವು ನಿಂತೀರಂತಂದ್ರ ನಿಮಗೆ ಪೇಷನ್ಸ್ ಜಾಸ್ತಿ ಐತಿ ಅನ್ನೋ ಸ್ಟೈಲ್ ಒಳಗ ಅಂತಾರ. ಅಂದ್ರೆ ಸ್ವತಃ ತಮಗ ತಾವ ಅನ್ಕೊಂಡಂಗ ಆಯ್ತದು. ಕುರ್ಚಿ ಸಿಕ್ಕಾಗ ಬಿಡಬಾರ್ದು ಅಂದ್ರೆ ನನಗ್ ಕುರ್ಚಿ ಬೇಕು ಅಂದಂಗಾಯ್ತು. ಇನ್ನ ಚೇರ್ ಬಿಟ್ಟು ನೀವು ನಿಲ್ತೀರಿ ಅಂತಂದ್ರ ನಿಮಗ್ ಪೇಷನ್ಸ್ ಜಾಸ್ತಿ ಐತೆ ಅಂದಂಗಾತು. ಅಂದ್ರೆ ನಾನು ಕುರ್ಚಿ ಸಿಗದೆ ಹೋದ್ರು ಕುರ್ಚಿ ಸಲ ಕಾಯಕತ್ತೀನಿ, ನಾನು ಬಹಳ ಪೇಷನ್ಸ್ಲಿದ್ದ ನಾ ಕಾಯಕತ್ತೀನಿ ಅನ್ನೋದನ್ನ ಎಷ್ಟು ಮಾರ್ಮಿಕವಾಗಿ ಡಿ.ಕೆ. ಶಿವಕುಮಾರ್ ಅವ್ರು ಹೇಳ್ತಾರಪ್ಪ ಅಂತಂದ್ರ, ಅದು ಅವರದೇ ನಿದರ್ಶನನ ವಕೀಲರ ಮೇಲೆ ಹಾಕಿ ಒಂದು ಹರಿಬಿಡೋ ಒಂದು ಚಾಣಾಕ್ಷತನ ಐತಲ್ಲ, ಇವೆಲ್ಲ ರಾಜಕೀಯ ಪಟ್ಟುಗಳು ಅಂತನೂ ಅನಬಹುದು. ಆದ್ರೂ ಯಾಕೋ ಡಿ.ಕೆ. ಶಿವಕುಮಾರ್ ಅವರಿಗೆ ಸಿಎಂ ಕುರ್ಚಿ ಯಾಕೋ ಅವರಿಗೆ ಒಲ್ಯಾಕತ್ತಿಲ್ಲ. ಒಂದು ನಗೆ ಚಟಾಕಿಯ ಮುಖಾಂತರ ಕಾಮಿಡಿ ಟಚ್ ಮಾಡಿ ಹೆಂಗ ಡಿ.ಕೆ. ಶಿವಕುಮಾರ್ ಅವರು ಆ ಒಂದು ಸಬ್ಜೆಕ್ಟ್ ಅವರು ಹೇಳ್ತಾರ, ಅದರಂಗ ಕಾರ್ಟೂನಿಸ್ಟ್ಗಳು ಡಿ.ಕೆ. ಶಿವಕುಮಾರ್ ತಲಿ ಒಳಗೆ ಏನೈತೆ ಅನ್ನೋದನ್ನ ಕಾರ್ಟೂನ್ ಮುಖಾಂತರ ಹೇಳ್ತಾರಲ್ಲ, ಇವರ ಕೈ ಚಳಕಕ್ಕ ನಾವೊಂದು ಹ್ಯಾಟ್ಸಪ್ ಹೇಳಬೇಕು. ಏನೆಲ್ಲ ಸಂದರ್ಭಗಳು, ಸಿಚುವೇಶನ್ಗಳು ಅಂದ್ರೆ ಸರ್ಕಮ್ಟನ್ಸ್ ಅಂತೀವಲ್ಲ, ಆ ಸರ್ಕಮ್ಟನ್ಸ್ ಏನ್ ಹೇಳಾಕತ್ತವ ಅನ್ನೋದನ್ನ ಜಸ್ಟ್ ಒಂದು ಕಾರ್ಟೂನ್ ಒಳಗ ಇವ್ರು ಹೇಳ್ತಾರಲ್ಲ, ಅದು ಬಹಳ ಒಂದು ಮನಸ್ಸಿಗೆ ಮುದ ನೀಡ್ತದೆ. ಸೊ ಅದ್ರ ಬಗ್ಗೆ ಒಂದು ವಿವರಣೆ ಕೊಡೋಣ ಅಂತ ಬಂದಿದೆ. ಬಹುಶಃ ಡಿ.ಕೆ. ಶಿವಕುಮಾರ್ ಅವರಿಗೆ ಮುಂದಿನ ದಿನಮಾನದೊಳಗ ಮುಖ್ಯಮಂತ್ರಿ ಗಾದಿ ಸಿಗಲಿ ಅಂತ ಹಾರೈಸ್ತಾ ಈ ಒಂದು ಸುದ್ದಿನ ಇಲ್ಲಿಗೆ ಮುಗಿಸ್ತೀನಿ. Thank you.